ಕೂಡ ನ್ಯಾಯಬದ್ಧವಾದಂತಹ ಒಂದು ಕಾರ್ಯಾಂಗವನ್ನ ವ್ಯವಸ್ಥೆ ಮಾಡಬೇಕು ನಾವು ಕೆಲಸವನ್ನು ನಾವು ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಹಿಂದೆ ಕೂಡ ಇವತ್ತು ಬಸವಣ್ಣನ ಫೋಟೋ ಇಟ್ಟು ಪ್ರತಿಯೊಬ್ಬರು ಕೂಡ ಬಸವಣ್ಣವರ ಹೆಸರಿನಲ್ಲಿ ಬಸವಣ್ಣವನ್ನ ನೋಡಿಕೊಂಡು ಅವರ ಆಧಾರ ತಪ್ಪುವ ಇಟ್ಕೊಂಡು ಕಾರ್ಯವನ್ನ ಮಾಡಲಿ ಅಂತೇಳಿ ಎಲ್ಲ ಕಚೇರಿಗಳು ಕಾಂಗ್ರೆಸ್ ಸರ್ಕಾರ ಬಸವಣ್ಣನ ಫೋಟೋವನ್ನು ಇಡಿಸಿ ಈಗ ಅವ್ರನ್ನ ಸಾಂಸ್ಕೃತಿಕ ನಾಯಕ ಇಡೀ ರಾಜ್ಯದ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ